ವಾಷಿಂಗ್ ಮಷಿನ್ ಸ್ವಿಚ್ ಆನ್ ಮಾಡಿದಾಗ ಅದರೊಳಗೆ ನಿಜವಾಗ್ಲೂ ಏನ್ ನಡ್ತಿರುತ್ತೆ ಅಂತ ಯಾವತ್ತಾದ್ರೂ ಯೋಚಿಸಿದ್ದೀರಾ? ಅಯ್ಯೋ, ಅದು ಸುಮ್ನೆ ನೀರು, ಬಟ್ಟೆ, ನೊರೆ ಅಷ್ಟೇ ಅಲ್ಲ, ಅಲ್ಲಿ ಕಣ್ಣಿಗೆ ಕಾಣಿಸ್ದ ಮಟ್ಟದಲ್ಲಿ ಒಂದು ಕೆಮಿಕಲ್ ಯುದ್ಧವೇ ನಡ್ತಿರುತ್ತೆ. ಸೊ ಇವತ್ತು ನಾವು ಸಾಬೂನು ಮತ್ತೆ ಡಿಟರ್ಜೆಂಟ್ ನಡುವಿನ ಈ ಫೈಟ್ ಬಗ್ಗೆ ಮಾತಾಡೋಣ. ಕೊನೆಗೆ ಕೊಳೆ ವಿರುದ್ಧ ಯಾರು ಗೆಲ್ತಾರೆ ಅಂತನೂ ನೋಡೇ ಬಿಡೋಣ.
ಸರಿ, ಹಾಗಾದ್ರೆ ಎಲ್ಲರನ್ನೂ ಕಾಡೋ ಒಂದು ಪ್ರಶ್ನೆಯಿಂದ ಶುರು ಮಾಡೋಣ. ಅದೆಷ್ಟೇ ಪ್ರಯತ್ನಿಸಿದ್ರೂ ಹೋಗದ ಆ ಎಣ್ಣೆ ಕಲೆ ಇದೆಯಲ್ಲ, ಅದು ಬಟ್ಟೆಯಿಂದ ಮಾಯವಾಗೋದು ಹೇಗೆ? ಇದೇನೂ ಮ್ಯಾಜಿಕ್ ಅಲ್ಲ, ಬದಲಿಗೆ ಇದರ ಹಿಂದೆ ಒಂದು ಸಖತ್ ಇಂಟ್ರೆಸ್ಟಿಂಗ್ ಕೆಮಿಸ್ಟ್ರಿ ಇದೆ.
ಇದನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಮಾಲಿಕ್ಯೂಲ್ಸ್ ಅಂದ್ರೆ ಅಣುಗಳ ಅದೃಶ್ಯ ಲೋಕಕ್ಕೆ ಹೋಗ್ಬೇಕು. ಬನ್ನಿ, ತೆರೆಮರೆಯಲ್ಲಿ ಈ ಎಲ್ಲಾ ಕ್ಲೀನಿಂಗ್ ಕೆಲಸ ಮಾಡುವ ಆ ಪುಟ್ಟ ಹೀರೋಗಳನ್ನ ಸ್ವಲ್ಪ ಹತ್ರದಿಂದ ನೋಡೋಣ.
ಈಗಿನ ತರಹೇವಾರಿ ಡಿಟರ್ಜೆಂಟ್ಗಳೆಲ್ಲ ಬರೋಕ್ಕೂ ಮುಂಚೆ ಕ್ಲೀನಿಂಗ್ ಜಗತ್ತಲ್ಲಿ ಒಬ್ಬನೇ ಒಬ್ಬ ಚಾಂಪಿಯನ್ ಇದ್ದ. ಅದು ಬೇರೆ ಯಾವುದೂ ಅಲ್ಲ, ನಮ್ಮ ಸಾಬೂನು. ಸಾವಿರಾರು ವರ್ಷಗಳಿಂದ ನಮ್ ಜೊತೆಗಿದೆ ಇದು. ಆದ್ರೆ ಇದು ಅಸ್ಲಿಗೆ ಹೇಗೆ ಕೆಲಸ ಮಾಡುತ್ತೆ ಗೊತ್ತಾ?
ಕೆಮಿಸ್ಟ್ರಿ ಭಾಷೆಯಲ್ಲಿ ಹೇಳೋದಾದ್ರೆ ಸಾಬೂನು ಅಂದ್ರೆ ಸೋಡಿಯಂ ಅಥವಾ potassium salts of long chain carboxylic acids. Okay, ಇದು ಸ್ವಲ್ಪ ಕಾಂಪ್ಲಿಕೇಟೆಡ್ ಅನ್ಸ್ಬೋದಲ್ವಾ? ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಸಾಬೂನು ಅನ್ನೋ ಏನಿಲ್ಲ, ಪ್ರಾಣಿ ಅಥವಾ ಸಸ್ಯದ ಕೊಬ್ಬು ಅಥವಾ ಎಣ್ಣೆಯನ್ನ ಒಂದು ಬೇಸ್ ಅಂದ್ರೆ ಕ್ಷಾರದ ಜೊತೆ ಮಿಕ್ಸ್ ಮಾಡಿದಾಗ ಸಿಗೋ ಪ್ರಾಡಕ್ಟ್. ಇದನ್ನು ಒಂದು ರೀತಿ ಅಡಿಗೆ ರೆಸಿಪಿ ಥರ ಅಂದ್ಕೊಳ್ಳಿ. ಸಿಂಪಲ್ ಪದಾರ್ಥಗಳನ್ನ ಬಳಸಿ ಒಂದು ಪವರ್ಫುಲ್ ಕ್ಲೀನಿಂಗ್ ಏಜೆಂಟ್ನೇ ತಯಾರು ಮಾಡ್ಬೋದು.
ನೋಡಿ, ಈ ಸಾಬೂನಿನ ಅಣು ಇದೆಯಲ್ಲ, ಇದೊಂಥರ ಡಬಲ್ ಏಜೆಂಟ್ ಇದ್ದಾಗೆ. ಯಾಕಂದ್ರೆ ಇದಕ್ಕೆ ಎರಡೂ ಬೇರೆ ಬೇರೆ ಮುಖಗಳಿವೆ. ಒಂದು ಅದರ ಬಾಲ, ಇದಕ್ಕೆ ನೀರಂದ್ರೆ ಆಗಲ್ಲ, ಆದ್ರೆ ಎಣ್ಣೆ, ಕೊಳೆ ಅಂದ್ರೆ ಪಂಚಪ್ರಾಣ. ಇನ್ನೊಂದು ಅದರ ತಲೆ, ಇದಕ್ಕೆ ನೀರು ಅಂದ್ರೆ ತುಂಬಾ ಇಷ್ಟ. ಸಾಬೂನಿನ ಕ್ಲೀನಿಂಗ್ ಪವರ್ನ ಸೀಕ್ರೆಟೇ ಈ ಡಬಲ್ ನೇಚರ್.
ಹೌದು, ಈ ಡಬಲ್ ನೇಚರ್ ಇದೆಯಲ್ಲ, ಇದೇ ಸಾಬೂನಿನ ಸೀಕ್ರೆಟ್ ಮಿಷನ್ಗೆ ಕಾರಣ. ಆ ಮಿಷನ್ ಏನ್ ಗೊತ್ತಾ? ಕೊಳೆಯನ್ನ ಸುತ್ತುವರೆದು ಅದನ್ನ ಲಾಕ್ ಮಾಡೋದು. ಈ ಪ್ರಾಸೆಸ್ನಲ್ಲಿ ಅದು ಮಿಸೆಲ್ ಅನ್ನೋ ಒಂದು ವಿಶೇಷವಾದ ರಚನೆಯನ್ನ ರೂಪಿಸುತ್ತೆ.
ಇದು ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ, ಇದೊಂದು ಪಕ್ಕಾ ಪ್ಲಾನ್ ಮಾಡಿದ ಅಟ್ಯಾಕ್ ಇದ್ದಾಗೆ. ಮೊದಲು ಸಾಬೂನಿನ ಅಣುಗಳು ಕೊಳೆಯ ಕಣದ ಸುತ್ತ ಸೇರಿಕೊಳ್ತವೆ. ಅವುಗಳ ಎಣ್ಣೆ ಇಷ್ಟಪಡೋ ಬಾಲೆಗಳು ಕೊಳೆಯೊಳಗೆ ಚುಚ್ಕೊಳ್ತವೆ. ಅದೇ ಟೈಮಲ್ಲಿ ನೀರನ್ನ ಇಷ್ಟಪಡೋ ತಲೆಗಳು ಹೊರಗಡೆ ನಿಂತು ಒಂದು ಗುರಾಣಿ ಥರ ಒಂದು ಗೋಳಾಕಾರದ ರಚನೆಯನ್ನ ರೂಪಿಸ್ತವೆ. ಇದನ್ನೇ ಮಿಸೆಲ್ ಅಂತ ಕರೆಯೋದು. ಈ ಮಿಸೆಲ್ ಕೊಳೆಯನ್ನ ಬಟ್ಟೆಯಿಂದ ಎತ್ತಿ ನೀರಿನ ಜೊತೆ ತೇಲಿಸ್ಕೊಂಡು ಹೋಗ್ಬಿಡುತ್ತೆ. ಸಿಂಪಲ್.
ಆದ್ರೆ ನಮ್ಮ ಈ ಕ್ಲೀನಿಂಗ್ ಹೀರೋಗೆ ಒಂದು ವೀಕ್ನೆಸ್ ಇದೆ. ಸೂಪರ್ಮ್ಯಾನ್ಗೆ ಕ್ರಿಪ್ಟೋನೈಟ್ ಇದ್ದ ಹಾಗೆ ಸಾಬೂನಿನ ಎಲ್ಲಾ ಶಕ್ತಿಯನ್ನ ಇಲ್ಲವಾಗಿಸೋ ಒಬ್ಬ ವಿಲನ್ ಇದ್ದಾನೆ. ಈ ವಿಲನ್ ಯಾರು ಅನ್ನೋದೇ ನಮ್ಮ ಮುಂದಿನ ಚರ್ಚೆ.
ಎಸ್, ಈ ಕಥೆಯ ವಿಲನ್ ಬೇರೆ ಯಾರೂ ಅಲ್ಲ, ಕಠಿಣ ನೀರು ಅಂದ್ರೆ ಹಾರ್ಡ್ ವಾಟರ್. ಇದು ಕುಡಿಯೋಕೆ ಸೇಫ್ ಇರಬಹುದು, ಆದ್ರೆ ಇದರಲ್ಲಿ ಕ್ಯಾಲ್ಶಿಯಂ, ಮೆಗ್ನೀಷಿಯಂನಂತಹ ಮಿನರಲ್ಸ್ ಅಂದ್ರೆ ಖನಿಜಾಂಶಗಳು ಜಾಸ್ತಿ ಇರ್ತವೆ. ಇವೇ ಸಾಬೂನಿನ ಅತಿದೊಡ್ಡ ಶತ್ರುಗಳು.
ಸೊ ಏನಾಗುತ್ತೆ ಅಂದ್ರೆ, ಸಾಬೂನು ಈ ಹಾರ್ಡ್ ವಾಟರ್ಲಿರೋ ಮಿನರಲ್ ಜೊತೆ ಸೇರಿದಾಗ ಮಿಸೆಲ್ ಅನ್ನೋ ಹೀರೋನ ರೂಪಿಸೋ ಬದಲು ಕೆಮಿಕಲ್ ರಿಯಾಕ್ಷನ್ ಆಗಿ ಚರಟ ಅಥವಾ ಸ್ಕಮ್ ಅನ್ನೋ ಒಂದು ವೇಸ್ಟ್ ಪದಾರ್ಥವನ್ನ ಉಂಟ ಮಾಡುತ್ತೆ. ಇದು ಜಿಡ್ಜುಡ್ಡಾಗಿರುತ್ತೆ, ನೀರಿನಲ್ಲಿ ಕರ್ಗೋದಿಲ್ಲ. ಬಾತ್ರೂಮ್ ಟೈಲ್ಸ್ ಮೇಲೆ ಅಥವಾ ಬಕೆಟ್ನ ಸೈಡ್ನಲ್ಲಿ ಒಂದು ಬಿಳಿ ಲೇಯರ್ ಕೂರುತ್ತಲ್ಲ, ಅದೇ ಇದು. ಇದರಿಂದ ಕ್ಲೀನಿಂಗ್ಗೆ ಒಂದು ಪೈಸೆ ಉಪಯೋಗನೂ ಇಲ್ಲ.
ಈ ಹಾರ್ಡ್ ವಾಟರ್ ಪ್ರಾಬ್ಲಮ್ನಿಂದಾಗಿ ಸೈಂಟಿಸ್ಟ್ಗಳಿಗೆ ಒಂದು ಹೊಸ ಸೊಲ್ಯೂಷನ್ ಬೇಕಾಗಿತ್ತು. ಆಗಲೇ ಲ್ಯಾಬ್ನಲ್ಲಿ ಹುಟ್ಕೊಂಡಿದ್ದೇ ನಮ್ಮ ಮಾಡರ್ನ್ ಹೀರೋ ಮಾರ್ಜಕ, ಅಂದರೆ ಡಿಟರ್ಜೆಂಟ್. ಸಾಬೂನು ಎಲ್ಲಿ ಸೋಲುತ್ತೋ ಅಲ್ಲಿ ಗೆಲ್ಲಲಿಕ್ಕಾಗಿಯೇ ಇದನ್ನ ಡಿಸೈನ್ ಮಾಡಲಾಯಿತು. ನೋಡಿ, ಸಾಬೂನು ನಮಗೆ ನ್ಯಾಚುರಲ್ ಸೋರ್ಸ್ಗಳಿಂದ ಸಿಕ್ಕಿದ್ರೆ ಡಿಟರ್ಜೆಂಟ್ಗಳು ಪಕ್ಕಾ ಮ್ಯಾನ್ಮೇಡ್. ಇವನ್ನ ಹೆಚ್ಚಾಗಿ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ಗಳಿಂದ ತಯಾರಿಸ್ತಾರೆ. ಇವುಗಳ ಮಾಲಿಕ್ಯೂಲ್ಸ್ಗಳನ್ನು ಕೂಡ ಸಾಬೂನಿನ ತರಹಾನೇ ಡಬಲ್ ನೇಚರ್ ಇರೋ ಹಾಗೆ ಡಿಸೈನ್ ಮಾಡಿರ್ತಾರೆ. ಆದರೆ ಒಂದೇ ಒಂದು ವ್ಯತ್ಯಾಸ, ಹಾರ್ಡ್ ವಾಟರ್ ಜೊತೆ ರಿಯಾಕ್ಟ್ ಆಗೋ ಆ ಕೆಟ್ಟ ಗುಣವನ್ನ ಇದರಿಂದ ತೆಗೆದುಹಾಕಿರ್ತಾರೆ.
ಇದೇ ನೋಡಿ ಡಿಟರ್ಜೆಂಟ್ನ ಗೇಮ್ ಚೇಂಜರ್ ಮೂವ್. ಹಾರ್ಡ್ ವಾಟರ್ನಲ್ಲಿರೋ ಯಾವ ಮಿನರಲ್ಸ್ ಕೂಡ ಇದರ ಮೇಲೆ ಪರಿಣಾಮ ಬೀರಲ್ಲ. ಇದು ಅವನ ಪೂರ್ತಿಯಾಗಿ ಇಗ್ನೋರ್ ಮಾಡುತ್ತೆ. ಅಂದ್ರೆ ನೀರು ಹಾರ್ಡ್ ಇರ್ಲಿ, ಸಾಫ್ಟ್ ಇರ್ಲಿ, ಡಿಟರ್ಜೆಂಟ್ ತನ್ನ ಕ್ಲೀನಿಂಗ್ ಕೆಲಸವನ್ನ ಪರ್ಫೆಕ್ಟ್ ಆಗಿ ಮಾಡುತ್ತೆ. No problem.
ಹಾಗಾದ್ರೆ ಬನ್ನಿ, ಈ ಇಬ್ಬರು ಕ್ಲೀನಿಂಗ್ ಚಾಂಪಿಯನ್ಗಳ ನಡುವೆ ಒಂದು ಫೈನಲ್ ಕಂಪ್ಯಾರಿಸನ್ ಮಾಡಿ ನೋಡೋಣ.
ಈ ಟೇಬಲ್ ನೋಡಿದ್ರೆ ನಮಗೊಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಕ್ಲೀನಿಂಗ್ ಪವರ್ ವಿಚಾರದಲ್ಲಿ, ಅದರಲ್ಲೂ ಹಾರ್ಡ್ ವಾಟರ್ನಲ್ಲಿ, ಡಿಟರ್ಜೆಂಟ್ ಕ್ಲಿಯರ್ ವಿನ್ನರ್. ಆದ್ರೆ ಇಲ್ಲೊಂದು ಟ್ವಿಸ್ಟ್ ಇದೆ. ಸಾಬೂನಿನ ಕೈಯಲ್ಲಿ ಒಂದು ಏಸ್ ಕಾರ್ಡ್ ಇದೆ, ಅದುವೇ ಎನ್ವಿರಾನ್ಮೆಂಟ್. ಸಾಬೂನು ಬಯೋಡಿಗ್ರೇಡಬಲ್, ಅಂದ್ರೆ ಪರಿಸರದಲ್ಲಿ ಸುಲಭವಾಗಿ ಕರ್ಗಿ ಹೋಗುತ್ತೆ. ಆದ್ರೆ ಕೆಲವು ಡಿಟರ್ಜೆಂಟ್ಗಳು ಹಾಗಲ್ಲ. ಅವು ನಮ್ಮ ಕೆರೆ, ನದಿಗಳನ್ನ ಪಲ್ಯೂಟ್ ಮಾಡ್ಬೋದು.
ಸೊ ಇದು ನಮ್ಮೆಲ್ಲರ ಮುಂದೆಯೂ ಒಂದು ದೊಡ್ಡ ಪ್ರಶ್ನೆಯನ್ನ ಇಡುತ್ತೆ. ನಮಗೆ ಬೇಕಾಗಿರೋದು ಏನು? ಕಲೆಗಳಿಲ್ಲದ ಫಳಫಳ ಹೊಳೆಯೋ ಬಟ್ಟೆಗಳ ಅಥವಾ ನಮ್ಮ ಪರಿಸರದ ದೀರ್ಘಕಾಲದ ಆರೋಗ್ಯನ? ನೆಕ್ಸ್ಟ್ ಟೈಮ್ ಅಂಗಡಿಯಲ್ಲಿ ಒಂದು ಸೋಪ್ ಅಥವಾ ಡಿಟರ್ಜೆಂಟ್ ಪ್ಯಾಕೆಟ್ ಕೈಗೆತ್ಕೊಂಡಾಗ ಒಂದು ಕ್ಷಣ ಯೋಚಿಸಿ. ನಾವು ಮಾಡೋ ಈ ಪುಟ್ಟ ಆಯ್ಕೆ ಅಂದ್ಕೊಂಡಿದ್ದಕ್ಕಿಂತ ದೊಡ್ಡ ಪರಿಣಾಮ ಬೀರ್ಬೋದು.